ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, SSLC ಮತ್ತು PUC ಪರೀಕ್ಷೆಗಳು ಇನ್ನು ಕೆಲವೇ ದಿನಗಳಲ್ಲಿ ಆರಂಭ ಆಗ್ತಾ ಇದೆ. PUCಗೆ ಒಂದು ತಿಂಗಳು ಮಾತ್ರ ಉಳ್ಕೊಂಡಿದೆ, SSLCಗೆ ಒಂದು 40-45 ದಿವಸ ಉಳ್ಕೊಂಡಿದೆ. ಇಂಥ ಟೈಮಲ್ಲಿ ಕೆಲವು ಯುವಕ ಯುವತಿಯರಿಗೆ, ಕೆಲವು ಹುಡುಗ ಹುಡುಗಿಯರಿಗೆ ಫೇಲ್ ಆಗಿಬಿಡ್ತೀನೇನೋ ಅಂತ ಭಯ ಆರಂಭ ಆಗುತ್ತೆ. ಅದನ್ನು ನಾನು ಫೇಸ್ ಮಾಡ್ದೋನೆ. ಹಾಗೆ ಯೋಚಿಸುವವರಿಗೆ ಒಂದಷ್ಟು ಕಾನ್ಫಿಡೆನ್ಸ್ ಕೊಟ್ಟರೆ ಆಟೋಮೆಟಿಕಲಿ ಅವರು ಸಕ್ಸಸ್ ಪಡೀತಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ವಿಶೇಷವಾದ ಮಾಹಿತಿ ತೆಗೆದುಕೊಂಡು ಬಂದಿದ್ದೀನಿ. ಈ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ವೆರಿ ಫಸ್ಟ್, ಸಾಧನಾ ಸಮುದಾಯ ಇದು ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿದೆ. ಮೋಟಿವೇಶನ್ಸ್ ಚಾನಲ್ ಇದೆ, ಸ್ಕೂಲ್ ಚಾನಲ್ ಇದೆ, 10th ವಿಡಿಯೋಗಳು ಮತ್ತು PUC ವಿಡಿಯೋಗಳು ಸಾಧನಾ_School ಲ್ಲಿ ಸಿಗುತ್ತೆ. ಹೀಗೆ ಬೇರೆ ಬೇರೆ ವೇದಿಕೆಗಳಲ್ಲಿ ಸಾಧನ ಅವೈಲೇಬಲ್ ಇದೆ. ತಿಂಗಳಿಗೆ 1 ಕೋಟಿಗಿಂತ ಹೆಚ್ಚು ವ್ಯೂಸ್ ಆಗ್ತಾ ಇರುವ ನಮ್ಮ ಪ್ಲಾಟ್ಫಾರ್ಮನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಒಂದು ಸಂತಸ ಸುದ್ದಿ ಅಂದರೆ ನಮ್ಮ ಸಾಧನಾ ಪ್ಲಾಟ್ಫಾರ್ಮ್ 5 ಯೂಟ್ಯೂಬ್ ಅವಾರ್ಡ್ಸ್ಗಳನ್ನ ಹೊಂದಿದೆ. 1 ಗೋಲ್ಡನ್ ಬಟನ್, 4 ಸಿಲ್ವರ್ ಬಟನ್. ಇದೊಂದು ಹೆಮ್ಮೆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ವಿಷಯಕ್ಕೆ ಬರ್ತೀನಿ. ಕಳೆದ ಬಾರಿ SSLC ಪರೀಕ್ಷೆಯ ಫಲಿತಾಂಶವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. 8,35,000 ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ತಾರೆ, 7 ಲಕ್ಷ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಅದರರ್ಥ 1,34,500 ಮಕ್ಕಳು ಫೇಲ್ ಆಗಿದ್ದಾರೆ. ಇದು ನಮಗೆ 83% ರಿಸಲ್ಟ್ ಬಂದಿದೆ, ಫಲಿತಾಂಶ ಉತ್ತಮವಾಗಿದೆ, 84% ಹತ್ತತ್ರ ಇದೆ ಅಂತೆಲ್ಲ ಹೇಳ್ತಿರ್ತೀವಿ. ಅದೇ ಸಮಯದಲ್ಲಿ 16% ಹುಡುಗರು ಫೇಲ್ ಆಗಿದ್ದಾರಲ್ಲ, ಅವ್ರನ್ನ ಮರ್ತೇ ಬಿಡ್ತೀವಿ ನಾವು. ಪ್ರತಿ 6 ಜನ SLC ಪರೀಕ್ಷೆ ಬರೀತಾರೆ ಅಂದರೆ ಒಬ್ಬ ಫೇಲ್ ಆಗ್ತಾ ಇದ್ದಾನೆ, ಒಬ್ಳು ಫೇಲ್ ಆಗ್ತಾ ಇದ್ದಾಳೆ. ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಾಗಿದೆ. ಅದರಲ್ಲಿ 6ರಲ್ಲಿ ಒಬ್ಬನ ಜಾಗದಲ್ಲಿ ಇದೇನು 1,34,000 ಬದಲಿಗೆ ನನ್ನ ಈ ವಿಡಿಯೋದಿಂದ 100 ಹುಡುಗರು ಫೇಲಿಂದ ಪಾಸ್ ಕಡೆ ಕನ್ವರ್ಟ್ ಆದರೆ ಸಾಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ತೆಗೆದುಕೊಂಡು ಬಂದಿದ್ದೀನಿ. ಹಾಗೆಯೇ PUC ರಿಸಲ್ಟನ್ನು ನೋಡೋದಾದರೆ 7,27,000 ಜನ ವಿದ್ಯಾರ್ಥಿಗಳು ಎನ್ರೋಲ್ ಆಗ್ತಾರೆ. ಅದರಲ್ಲಿ ಅಟೆಂಡೆನ್ಸ್ ಕಾರಣಕ್ಕೆ ಒಂದು 2,000 ಜನ ಡಿಸ್ಕ್ವಾಲಿಫೈ ಆಗಿ 7.25 ಲಕ್ಷ ಎಲಿಜಿಬಲ್ ಆಗ್ತಾರೆ. 23,000 ಜನ ಎಕ್ಸಾಮ್ ಹಾಲ್ಗೆ ಹೋಗೋದಿಲ್ಲ. This is the situation. 23,000 students absent ಆಗಿದ್ದಾರೆ, ಎಕ್ಸಾಮ್ ಹಾಲ್ಗೆ ಎಂಟ್ರಿ ಆಗಿಲ್ಲ, ಅವ್ರು ಎಲಿಜಿಬಲ್ ಇದ್ದರು. ಹೋಗಲಿ, 7 ಲಕ್ಷ ಜನ ಪರೀಕ್ಷೆ ಬರೆದ್ರು, ಏನಾಯ್ತು ಪರಿಸ್ಥಿತಿ ನೋಡಿದ್ರೆ 5.25 ಲಕ್ಷ ಜನ ಮಾತ್ರ ಎಕ್ಸಾಮ್ ಪಾಸ್ ಆಗಿದ್ದಾರೆ, 1,77,000 ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. PUC ರಿಸಲ್ಟ್ನಲ್ಲಿ 4 ಜನ ಪರೀಕ್ಷೆ ಬರೆದ್ರೆ ಒಬ್ಬ ಫೇಲ್ ಆಗ್ತಾನೆ ಅಂತ ಅರ್ಥ. ನಾವಿದನ್ನು ನಂಬರ್ ತೋರಿಸ್ಕೊಂಡು 74% ರಿಸಲ್ಟ್ ಹಾಗೆ ಹೀಗೆ ಅಂತಿರ್ತೀವಿ, ಉಳಿದ 25% ಏನಾಗ್ತಾಯಿದೆ ಯಾರೂ ಮಾತಾಡ್ತಾ ಇಲ್ಲ. ಹಾಗಾಗಿ ಆ ಕಾನ್ಫಿಡೆನ್ಸ್ ಕಡಿಮೆ ಇರೋ ವಿದ್ಯಾರ್ಥಿಗಳು, ನಾನು ಅವ್ರನ್ನ ಮೆಮೊರಿ ಕಡಿಮೆ ಇರೋ ವಿದ್ಯಾರ್ಥಿಗಳು, ಇಂಟೆಲಿಜೆನ್ಸ್ ಕಡಿಮೆ ಇರೋ ವಿದ್ಯಾರ್ಥಿಗಳು ಅಂತ ಕರೆಯೋದೇ ಇಲ್ಲ. ಕಾನ್ಫಿಡೆನ್ಸ್ ಕಡಿಮೆ ಇರೋ ವಿದ್ಯಾರ್ಥಿಗಳಿಗೆ ಒಂದಷ್ಟು ಕಾನ್ಫಿಡೆನ್ಸ್ ಬೂಸ್ಟ್ ಮಾಡೋ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ, ನೀವು ಮಾಡಬೇಕು, ಟೀಚರ್ಸ್ಗಳು ಮಾಡಬೇಕು, ಸ್ನೇಹಿತರು ಮಾಡಬೇಕು, ಪೋಷಕರು ಮಾಡಬೇಕು. ಇಂಥ ಟೈಮಲ್ಲಿ ಆ ಕೆಲಸ ಆಯಿತು ಅಂದರೆ 100% ಆ ಮಕ್ಕಳು ಫೇಲ್ ಕಡೆಯಿಂದ ಪಾಸ್ ಕಡೆಗೆ ಬರ್ತಾರೆ. ಸ್ನೇಹಿತರೆ, ಹಾಗೆ PUC ರಿಸಲ್ಟ್ನಲ್ಲಿ ಮತ್ತೊಂದು ಸ್ಟ್ಯಾಟಿಸ್ಟಿಕ್ಸ್ ಮುಂದಿಡ್ತಾ ಇದ್ದೀನಿ. ಆರ್ಟ್ಸ್ನಲ್ಲಿ ಏನಾಗಿದೆ, 61% ಮಾತ್ರ ಪಾಸ್ ಆಗ್ತಾ ಇದೆ, 39% ವಿದ್ಯಾರ್ಥಿಗಳು, ನಿಯರ್ಲಿ 40% ಫೇಲ್ ಆಗ್ತಾ ಇದ್ದಾರೆ. ನಾವೇನು ಅಂದ್ಕೊಂಡಿದ್ದೀವಿ, ಆರ್ಟ್ಸ್ ಅಂದರೆ ಈಸಿ, ಕಾಮರ್ಸ್ ಅಂದರೆ ಸ್ವಲ್ಪ ಡಿಫಿಕಲ್ಟು, ಸೈನ್ಸ್ ಅಂದರೆ ತುಂಬ ಡಿಫಿಕಲ್ಟ್ ಅಂತ. ಇಲ್ಲಿ ರಿಸಲ್ಟ್ ನೋಡಿದರೆ ತುಂಬ ಡಿಫಿಕಲ್ಟ್ ಅಂತ ಯಾವ್ದು ಸೈನ್ಸ್ ಅಂತೀವಿ, 85% ಮಕ್ಕಳು ಪಾಸ್ ಆಗ್ತಾ ಇದ್ದಾರೆ, ಬರೀ 14.5% ಫೇಲ್ ಇದೆ. ಕಾಮರ್ಸಲ್ಲಿ 25% ಫೇಲ್ ಇದೆ, ಆರ್ಟ್ಸಲ್ಲಿ 40% ಹುಡುಗರು ಫೇಲ್ ಆಗ್ತಾ ಇದ್ದಾರೆ. ಲೈಫಲ್ಲಿ ಎಕ್ಸಾಮ್ ಇಂಪಾರ್ಟೆಂಟ್ ಹೌದೋ ಅಲ್ವೋ, ಇದೆಲ್ಲ ವಿಚಾರವನ್ನು ಡಿಸ್ಕಸ್ ಮಾಡಿದಾಗ ಆ ಹುಡುಗರಲ್ಲಿ ಒಂದಷ್ಟು ನಾನು ಯಾಕೆ ಪಾಸ್ ಆಗಬೇಕು ಅನ್ನುವಂಥ ಮನೋಭಾವ ಬೆಳೆಯುತ್ತೆ ಅಂತ ನೋಡ್ತಾ ಬರೋದಾದರೆ, ಈ ನಂಬರೆಲ್ಲ ನೋಡಿದಾಗ ನನಗೆ ನಿಜವಾಗ್ಲೂ ಭಯ ಆಗ್ತಾ ಇದೆ. ಯಾಕಂದರೆ ಇಷ್ಟು ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ ಅಂದರೆ ಏನು ಕತೆ? ಹಾಗಂತ ನಾನೇನು ದೊಡ್ಡ ಫಿಲಾಸಫರ್ ಅಂತ ಹೇಳ್ತಾ ಇಲ್ಲ. 15 ವರ್ಷ ಹೈಸ್ಕೂಲ್ ಟೀಚರ ಕೆಲಸ ಮಾಡಿದ್ದೀನಿ. ನನ್ನ ಸ್ಕೂಲಲ್ಲೂ ಫಲಿತಾಂಶ ಇದೇ ಪರಿಸ್ಥಿತಿ ಇತ್ತು. ಆವಾಗ ನನಗೆ ಸ್ಟ್ರಾಟರ್ಜಿಸ್ಗಳು ಗೊತ್ತಿರಲಿಲ್ಲ, ಕಾನ್ಫಿಡೆನ್ಸ್ ಬೂಸ್ಟ್ ಮಾಡುವಂಥ ವಿಧಾನಗಳು ಗೊತ್ತಿರಲಿಲ್ಲ. ಈಗೇನೋ ಸ್ವಲ್ಪ ಗೊತ್ತಾಗಿದೆ, ಅದನ್ನು ಮಕ್ಕಳ ಜೊತೆ ನೇರವಾಗಿ ಶೇರ್ ಮಾಡೋಕೆ ಬಂದಿದ್ದೀನಿ. ಜೊತೆಗೆ ಈ ವಿಡಿಯೋದಲ್ಲಿ ಮಾತಾಡುವ ಹಲವಾರು ವಿಚಾರಗಳ ಜೊತೆಗೆ ವಿದ್ಯಾರ್ಥಿಗಳಿಗೆ ಇನ್ನೇನಾದರೂ ಎಕ್ಸ್ಟ್ರಾ ಪ್ರಶ್ನೆಗಳಿದ್ದರೆ, ಸರ್ ನನಗೆ ಇಂಥದ್ದೊಂದು ಸಮಸ್ಯೆ ಆಗ್ತಾ ಇದೆ, ಎಕ್ಸಾಮ್ಗೆ ಇಂಥದ್ದೊಂದು ಫಿಯರ್ ಇದೆ, ಇಂಥದ್ದೊಂದು ಫೀವರ್ ಇದೆ ಅಂತ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಈ ವಿಡಿಯೋಗೆ ಎಕ್ಸ್ಕ್ಲೂಸಿವ್ಲಿ ಈ ವಿಡಿಯೋಗೆ ಎಲ್ಲ ಕಾಮೆಂಟನ್ನು ರೀಡ್ ಮಾಡಿ ಆ ಮಕ್ಕಳನ್ನು ಈ ಪರೀಕ್ಷೆ ಮುಗಿಯೋವರೆಗೂ ಅವ್ರ ಜೊತೆ ಇರಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಏನೇನು ಪ್ರಾಬ್ಲಮ್ಗಳಿದೆ ಅದಕ್ಕೆ ಸೊಲ್ಯೂಷನ್ ತೆಗೆದುಕೊಂಡು ಬರ್ತೀನಿ. ನನ್ನ ಕೈಲಾಗದಿದ್ದರೆ ನನಗಿಂತ ಎಕ್ಸ್ಪರ್ಟ್ಸ್ಗಳ ಜೊತೆ ಮಾತಾಡಿಸ್ತೀವಿ. ಬಟ್ ಫಲಿತಾಂಶ ಈ ಬಾರಿ ಕರ್ನಾಟಕದಲ್ಲಿ ಹೆಚ್ಚಿಗೆ ಆಗಲೇಬೇಕು. ಇದು ನಂಬರ್ ಇಂಪ್ರೂವ್ ಮಾಡೋದಕ್ಕಲ್ಲ, ಒಬ್ಬ ಹುಡುಗ ಒಬ್ಬ ಹುಡುಗಿಯ ಫ್ಯೂಚರ್ ಇಂಪ್ರೂವ್ ಮಾಡೋಕ್ಕೋಸ್ಕರ. ಇತಿಹಾಸದಲ್ಲಿ ಏನಾಗ್ತಾ ಇದೆ ನಿಮಗೆ ಗೊತ್ತೇ ಇದೆ, ಇದು ಗೆದ್ದವ್ರ ಕಥೆನೇ ಹೇಳೋದು. ನಮ್ಮದು ಅಷ್ಟು ಪರ್ಸೆಂಟೇಜ್, 99% ನಮ್ಮ ಶಾಲೆಯ ಫಲಿತಾಂಶ ಬೋಲ್ಡ್ ಹಾಕೊಂಡಿರ್ತಾರೆ. ಸೋತವ್ರ ಕತೆ ಯಾರೂ ಹೇಳೋದೇ ಇಲ್ಲ. ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಇತಿಹಾಸದಲ್ಲಿ ಗೆದ್ದ ರಾಜನ ಕತೆ ಹೇಳಿದ್ವಿ, ಈಗ ಫಲಿತಾಂಶದಲ್ಲಿ ಪಾಸಾದ ಹುಡುಗರು, ಎಕ್ಸಾಮಲ್ಲಿ ಪಾಸಾದ ಹುಡುಗರು, ಜಾಬ್ ತೆಗೆದುಕೊಂಡವ್ರ ಕತೆ ಹೇಳ್ತಾ ಇದ್ದೀವಿ. ಬಾರ್ಡರಲ್ಲಿ ಮಿಸ್ ಆಗಿ ಹೊರಗೆ ಬಿದ್ದವ್ರ ಕತೆ ಮಾತಾಡ್ತಾನೆ ಇಲ್ಲ. ಅವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಸಣ್ಣ ಸಂಖ್ಯೆಯಲ್ಲಿ ಇದ್ದಿದ್ರೆ ಏನೋ ಬಿಟ್ಬಿಡ್ಬೋದಿತ್ತು. ಇವತ್ತು 25% ವಿದ್ಯಾರ್ಥಿಗಳು PUCನಲ್ಲಿ, 16% ವಿದ್ಯಾರ್ಥಿಗಳು SSLCನಲ್ಲಿ ರಾಜ್ಯದಲ್ಲಿ ಫೇಲ್ ಆಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಏನಾದರೂ ಮಾಡಬೇಕಲ್ಲ. ಅಂಥ ಹುಡುಗರಿಗೆ ನಾವೆಲ್ಲ ಪ್ರವಚನ ಕೂಡ ಕೇಳಿದ್ರೆ, ಅಯ್ಯೋ ಇವನೊಬ್ಬ ಕೊರೆಯೋಕ್ಕೆ ಎಕ್ಸ್ಟ್ರಾ ಬಂದ ಪಿಟೀಲು ಅಂತಿರ್ತೀರ. ನೀವು ಪ್ರಶ್ನೆ ಇದೇ ಇರತ್ತೆ, ನನಗೆ ಗೊತ್ತೇ ಇದೆ. ಏ ಸರ್, ಓದ್ದವರೆಲ್ಲ ಎಲ್ಲಿ ಉದ್ಧಾರ ಆಗಿದ್ದಾರೆ ಹೇಳ್ರಿ ಅಂತ ಹೇಳ್ತೀರಾ. ನಿಮ್ಗೆ ಮೊದಲ ಪ್ರಶ್ನೆನೇ ಇದು. ಓದ್ರಿ ಅಂತ ನಾವು ಹೇಳ್ತಿದ್ದಂಗೆ ಓದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಅನ್ನೋದು ನಿಮ್ಮ ಉದ್ದಟತನದ ಪ್ರಶ್ನೆ ಆಗಿರುತ್ತೆ. ನಾವು ಅಷ್ಟೇ ಉದ್ದಟತನದಲ್ಲಿ ಪ್ರಶ್ನೆ ಕೇಳ್ತೀವಲ್ಲ ನಿಮಗೆ, ಹಂಗಾರೆ ಓದದೇ ಇದ್ದವರೆಲ್ಲ ಉದ್ಧಾರ ಆಗಿದ್ದಾರಾ ಹೇಳ್ರಿ ನೀವು.
ಓದ್ದೋರೆಲ್ಲ ಉದ್ಧಾರ ಆಗಿದ್ದಾರ ನಾವು ಹೇಳ್ತೀವಿ, ಓದದೇ ಇದ್ದವರೆಲ್ಲ ಉದ್ಧಾರ ಆಗಿದ್ದಾರ ಅಂತ ನೀವು ಉತ್ತರ ಕೊಡಬೇಕು. ಈ ಪ್ರಶ್ನೆಗೆ ನೀವು ಅರ್ಥ ಮಾಡಿಕೊಂಡ್ರೆ ಓದೋಕೆ ಆರಂಭ ಮಾಡಲೇಬೇಕಲ್ಲ. ಇಷ್ಟಂತಿದ್ದಂಗೆ ನೆಕ್ಸ್ಟ್ ಪ್ರಶ್ನೆ ಕೇಳ್ತೀರಿ ನೀವು, ಸರ್ ಓದದೇ ಇದ್ರು ಬಿಲ್ ಗೇಟ್ಸು, ಹೆನ್ರಿ ಫೋರ್ಡು, ಸಚಿನ್ನು, ಸಾಲ್ಮರ್ ತಿಮ್ಮಕ್ಕ ಎಲ್ಲ ಗೊತ್ತಿರ್ತಾರೆ ನಿಮಗೆ, ಅವರೆಲ್ಲ ಸಾಧನೆ ಮಾಡಿಲ್ಲವೇ ಅಂದರೆ ನಿಮಗೆ ಏನು ಬೇಕೋ ಅದಕ್ಕೆ ಬ್ಯಾಕಪ್ ರೆಡಿ. ನೀವು ಓದ್ತಾ ಇಲ್ಲ, ಓದದೇ ಸಾಧನೆ ಮಾಡಿದವ್ರ ಹೆಸರೆಲ್ಲ ಬರೆದಿಟ್ಕೊಂಡು ಲಿಸ್ಟ್ ಸಮೇತ ಹೇಳ್ತಾ ಇರ್ತೀರಾ. ನಮಗೆ ಗಾಬರಿ ಆಗ್ಬೇಕು ಯಾರದು ಹೆನ್ರಿ ಫೋರ್ಡ್ ಅಂತೇಳಿ. ನಿಮ್ಮ ಪ್ರಶ್ನೆ ಇದೇ ಇರುತ್ತೆ, ಓದದೇ ಇಲ್ದವರು ಸಾಧನೆ ಮಾಡಿಲ್ವಾ, ಓದದೇ ಇಲ್ದವರು ನಮ್ಮೂರಲ್ಲಿ ರಾಜಕಾರಣಿ ಆಗಿದ್ದಾರೆ, ಓದದೇ ಇಲ್ದವರು ಕಾಂಟ್ರಾಕ್ಟರ್ ಆಗಿದ್ದಾರೆ, ಓದದೇ ಇಲ್ದವರು ಪ್ರಗತಿಪರ ರೈತ ಆಗಿದ್ದಾರೆ. ಆಗಿದಾರಪ್ಪ, ಎಷ್ಟು ಜನ ಆಗಿದ್ದಾರೆ? That's my question. Exception ಕೇಸ್ಗಳನ್ನ ನಮ್ಮ ಮುಂದೆ ಇಟ್ಕೊಂಡು ನೀವು ತಂದ್ಕೊಂಡು ನಿಮ್ಮ ಏನು ಆಲಸ್ಯಕ್ಕೆ ಆಧಾರವಾಗಿ ಬಳಸ್ತಾ ಇದ್ದೀರಾ, ಅದನ್ನ ಒಪ್ಪೋದಿಲ್ಲ ನಾವು. ನಾವು ಹೇಳ್ತೀವಲ್ಲ, ಓದ್ಕೊಂಡಿರುವ ಸುಂದರ್ ಪಿಚೈ ಸಕ್ಸಸ್ ಆಗಿಲ್ವಾ, ಸತ್ಯನಾಡೆಲ್ವಾ ಸಕ್ಸಸ್ ಆಗಿಲ್ವಾ, ನರೇಂದ್ರ ಮೋದಿಯವರು ಪ್ರಧಾನಿ ಆಗಿಲ್ವಾ, ಓದ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ರಾಷ್ಟ್ರ ನಾಯಕರಾಗಿಲ್ವಾ, ಓದ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು LLB ಓದಿದ್ದಾರೆ, ಕರ್ನಾಟಕ ಲೀಡ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಸಾಧನೆ ಮಾಡಿಲ್ವಾ? ಹಾಗಾದ್ರೆ ಹಂಗಾರೆ ಓದ್ಕೊಂಡಿರೋರು ಸಾಧನೆ ಮಾಡಿಲ್ವಾ ಅಣ್ಣ? ಇದು ನನ್ನ ಪ್ರಶ್ನೆ ಆಗತ್ತೆ. ಹಾಗಾಗಿ ಓದಿರೋರು ಓದದೇ ಇಲ್ದಿರೋರು ಈ ಸ್ಟೋರಿ ಎಲ್ಲ ನಮ್ಮ ಹತ್ರ ಹೇಳ್ಬಿಡ್ರಿ, ಯಾಕಂದರೆ ನಿಮ್ಮ ಸ್ಟೋರಿ ಏನಿದೆ ಅದೆಲ್ಲ ನಾವು ತಿಳ್ಕೊಂಡೇ ಮಾತಾಡೋಕೆ ಬಂದಿರೋದು. ಓದಿಕೊಂಡಿರುವ ಸಾಧಕರು, ಓದಿಲ್ಲದ ಸಾಧಕರು, ಯಾರು ನಂಬರ್ ಹೆಚ್ಚಿಗೆ ಇದ್ದಾರೆ ಹುಡುಕ್ರಿ. ನೀವು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ತೊಗೋಬೇಕು ಅಂದರೆ ನಿಮ್ಮ ಸರ್ಟಿಫಿಕೇಟ್ is important. ನೀನು SLC pass ಆಗಿದೆಯಾ, PUC pass ಆಗಿದೆಯಾ, ಡಿಗ್ರಿ ಪಾಸ್ ಆಗಿದೆಯಾ, ಸರ್ಟಿಫಿಕೇಟ್ ತೊಗೊಂಬ ಅಂತಾರೆ. ನೀವು ಯಾವುದೇ ಪ್ರೈವೇಟ್ ಕಂಪನಿ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಂದು ಏನು ಕ್ವಾಲಿಫಿಕೇಷನ್ ಕೇಳ್ತಾರೆ, ಬ್ಯಾಂಕಲ್ಲಿ ಲೋನ್ಗೆ ಹೋಗ್ಬೇಕಂದ್ರೆ ಏನು ಕ್ವಾಲಿಫಿಕೇಷನ್ ಇದೆ ಕೇಳ್ತಾರೆ, ಎಲ್ಲದಕ್ಕೂ ಕ್ವಾಲಿಫಿಕೇಷನ್ ಕೇಳ್ತಾರೆ. ಅಲ್ಲಿರೋರೇ ಹೆಚ್ಚು ಅಚೀವ್ ಮಾಡಿದ್ದಾರೆ. ಓದದೇ ಇಲ್ದವ್ರು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಓದಿರುವ ಸಾಧಕರು, ಓದಿಲ್ಲದ ಸಾಧಕರನ್ನ ಗ್ರೂಪ್ ಮಾಡಿದರೆ ಯಾರ ಗ್ರೂಪ್ ಜಾಸ್ತಿ ಇರುತ್ತೆ ನೀವೇ ಡಿಸೈಡ್ ಮಾಡಿರಿ. ಇಷ್ಟೆಲ್ಲ ಹೇಳಿದ್ಮೇಲೂ ನಿಮ್ಮ ಡೈಲಾಗ್ಗಳಿರ್ತವೆ, good boys go to heaven, bad boy goes to Bangkok ಅಂತ. ಹೌದಲ್ವಾ? ಅಂದರೆ ಒಳ್ಳೆ ಹುಡುಗರೆಲ್ಲ ಸ್ವರ್ಗಕ್ಕೆ ಹೋಗ್ತಾರೆ ಸರ್, ನಾವು ಬ್ಯಾಂಕಾಕ್ ಹೋಗ್ತೀವಿ ಮಜಾ ಮಾಡೋಕ್ಕೆ ಅಂತ. ಬ್ಯಾಂಕಾಕ್ ಹೋಗ್ತೀರ ನಿಜ, ಬ್ಯಾಂಕಾಕ್ ಹೋದಾಗ ನೋ ಮನಿ ನೋ ಹನಿ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅಲ್ಲಿ ಏನೂ ಮಜಾ ಮಾಡೋಕ್ಕಾಗಲ್ಲ ನೀವು. ಮೀನ್ಸ್ ದುಡ್ಡು ಬೇಕು, ದುಡ್ಡು ಬೇಕು ಅಂದರೆ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು ಅಂದರೆ ಎಜುಕೇಷನ್ ಬೇಕು. ನಿಮ್ಮ ಎಜುಕೇಷನ್ ನಿಮ್ಮನ್ನು ಎಲ್ಲಿಗೆ ಬೇಕಾದ್ರೂ ತೆಗೆದುಕೊಂಡು ಹೋಗುತ್ತೆ. ಅಂಬೇಡ್ಕರ್ ಅವರ ಆದರ್ಶ ನೋಡಿದ್ದೀರಾ? ಅಂಬೇಡ್ಕರ್ ಅಷ್ಟು ಕೆಳಮಟ್ಟದಿಂದ ಬಂದಿದ್ದರೂ ಎಷ್ಟು ದೊಡ್ಡ ಸಾಧನೆ ಹೇಗಾಯಿತು? ಅವರು ಎಜುಕೇಟೆಡ್ ಆಗಿದ್ದರು. ಎಲ್ಲ ಸಾಧಕರು ಎಜುಕೇಷನ್ ಮಾಡಿದ್ದಾರೆ. ನೀವು ಯಾವುದೋ ಎಕ್ಸೆಪ್ಷನಲ್ ನಾಲ್ಕೈದು ಕೇಸ್ಗಳನ್ನ ಇಟ್ಕೊಂಡು ನಾವು ಓದದೇ ಇದ್ರೆ ನಡೆದೋಗುತ್ತೆ, ಆಯಿತು, ಓದದೇ ಇಲ್ಲದೆ ನೀವು ಅಷ್ಟು ದೊಡ್ಡ ಸಾಧನೆ ಮಾಡೋಕ್ಕೆ ಸಾಧ್ಯನ ಇದ್ದರೆ ಓದೋದು ಬೇಡ. ನೀವು ನೋಡಿದ್ರೆ ಪುಂಡ ಪುಡಾರಿ ಥರ ಅಲಿತಾ ಇರ್ತೀರಾ, ಮಾಡೋ ಕೆಲಸ ಇಲ್ಲದೆ ಕುತ್ಕೊಂಡಿರೋ ಏನೇನೋ ರೀಲ್ಸ್ ಮಾಡ್ತಾ ಇರ್ತೀರಾ. ನಿಮಗೆ ಓದ್ರಿ ಅಂದರೆ ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಕೊಂಡು ನೀವು ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿರ್ತೀರ, ಅದನ್ನ ಒಪ್ಪೋದಿಲ್ಲ. ಹಾಗಾಗಿ ಕೆಲಸ ಮಾಡಲೇಬೇಕು. ಇನ್ನು ಕೆಲವೇ ಕೆಲವು ದಿನ ಇದೆ, ಆ ಕೆಲವು ದಿನ ವರ್ಕ್ ಮಾಡಲೇಬೇಕು.
ಪ್ರತಿ ಶ್ರಮ, ಪ್ರತಿ ಕಷ್ಟಕ್ಕೆ ಒಂದು ಎಂಡ್ ಬೇಕು. ನೀವೀಗ 200 ದಿನಕ್ಕೂ ಹೆಚ್ಚು ದಿನ ಕಾಲೇಜಿಗೆ ಹೋಗಿದ್ದೀರಾ, 200+ ಡೇಸ್ ಕಾಲೇಜಿಗೆ ಹೋಗಿದ್ದೀರಾ, ಸ್ಕೂಲ್ಗೆ ಹೋಗಿದ್ದೀರಾ, ಹೋದ್ಮೇಲೆ ಅದಕ್ಕೊಂದು ಪ್ರತಿಫಲ ಬೇಕಲ್ಲ. ನೀವು ಇಷ್ಟು ದಿನ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಸೇರಿಸಿದ್ರೆ 2-2 ವರ್ಷ ಆಯಿತು. ಹೈಸ್ಕೂಲ್ವರೆಗೂ ತೊಗೊಂಡ್ರೆ 8 9 10 3-3 ವರ್ಷ ಹೋಗಿದ್ದೀರಾ. ಒಂದು ಸರ್ಟಿಫಿಕೇಟ್ ಇಲ್ಲದೆ ಡ್ರಾಪ್ಔಟ್ ಆದರೆ ಅಂದರೆ what's the value of your education, what's the value of those days? ಅಷ್ಟು ದಿನ ನೀವು ಹೋಗಿದ್ರಲ್ಲ, ಆ ಗಣಿತ ಟೀಚರ್ ಹತ್ರ, ಆ ಸೈನ್ಸ್ ಟೀಚರ್ ಹತ್ರ, ಆ ಇಂಗ್ಲೀಷ್ ಟೀಚರ್ ಹತ್ರ ಬೈಸ್ಕೊಂಡಿದ್ದೀರಾ. ಆ ಬೈಸ್ಕೊಂಡಿದ್ದಕ್ಕೆ ಅಟ್ಲೀಸ್ಟ್ ಒಂದು ಸರ್ಟಿಫಿಕೇಟ್ ಎತ್ಕೊಂಬರೋಕ್ಕಾಗಿಲ್ಲ ಅಂದರೆ ನಿಮ್ಮ ಕಂಪ್ಲೀಟ್ ಪರಿಶ್ರಮ, ಕಷ್ಟ ವೇಸ್ಟ್ ಆಗಿಬಿಡತ್ತೆ. ನೀವು ಹೊರಗೆ ಬರ್ಬೇಕಾದ್ರೆ ಜಸ್ಟ್ ಒಂದು ಮಾರ್ಕ್ಸ್ ಕಾರ್ಡ್ ತೊಗೊಂಬರ್ರಿ. ನಾನು ನಿಮಗೆ 90 ಬೇಕು, 80 ಬೇಕು, 85 ಬೇಕು, ಡಿಸ್ಟಿಂಕ್ಷನ್ ಬೇಕು ಏನು ಹೇಳ್ತಾ ಇಲ್ಲ. ಈ ವಿಡಿಯೋ ಮಾಡ್ತಾ ಇರೋದು ಫೇಲ್ ಆಗೋ ಹುಡುಗರಿಗೆ, ಫೇಲ್ ಆಗೋ ಹುಡುಗಿಯರಿಗೆ. ಇಷ್ಟು ಕಷ್ಟಪಟ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಇರಿಟೇಷನ್ ಇಷ್ಟೆಲ್ಲ ಅನುಭವಿಸಿದಿರಲ್ಲ, just bring a marks card. ಒಂದು ಮಾರ್ಕ್ಸ್ ಕಾರ್ಡ್ ತೊಗೊಂಡು ಹೊರಗೆ ಬರ್ರಿ, ನಿಮಗೆ ಬೇಕಾದ ಲೈಫ್ ಮುಂದಿದೆ. ಏನೇನಿದೆ ಗೌರ್ಮೆಂಟ್ ಜಾಬ್ಗಳಿಗೆ ನಿಮ್ಮದು ಅಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಭಾಳ ಜಾಬ್ಗಳಲ್ಲಿ ಕೇಳಲ್ಲ. 90% ಜಾಬ್ಗಳಲ್ಲಿ ನಿಮ್ದಲ್ಲಿ ಮಾರ್ಕ್ಸ್ ಕೇಳ್ತಾ ಇಲ್ಲ, ಪಾಸ್ ಆಗಿದೆಯೋ ಇಲ್ಲೋ ಅಷ್ಟೇ ಕೇಳ್ತಾ ಇರೋದು. 10th ಪಾಸ ಇಲ್ವಾ, PUC ಪಾಸ ಇಲ್ವಾ ಅಷ್ಟೇ. ಎಲ್ಲೋ ಒಂದಿಷ್ಟು ಜಾಬ್ಗಳಿಗೆ ಅದೊಂದು ಮೆರಿಟ್ ಕೇಳ್ತಾ ಇದ್ದಾರೆ, ಬಟ್ 90% ಜಾಬ್ಗಳಿಗೆ ನಿಮ್ಮಲ್ಲಿ ಮಾರ್ಕ್ಸ್ ಬೇಕಾಗಿಲ್ಲ. ನಿಮ್ಮ ಕ್ಲಾಸ್ನಲ್ಲಿ ಇವತ್ತು ಯಾರು 95% ಇದ್ದಾರೆ, ನೀವ್ಯಾರು ಫೇಲ್ ಆಗ್ತೀವಿ 25 ಇದ್ದೀರಾ, 10 ಜಾಸ್ತಿ ಮಾಡ್ಕೊಂಡು ಪಾಸ್ ಆಗಿ ಬರ್ರಿ. ನೀವು ಅವರು ಒಂದೇ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೀರಾ. ನೀವು ಅವತ್ತು ಸ್ವಲ್ಪ ಒಳ್ಳೆ ಆ್ಯಟಿಟ್ಯೂಡ್ ಇಟ್ಕೊಂಡ್ಬಿಟ್ರಿ ಅಂದರೆ ಅವಳಿಗಿಂತ ಅವನಿಗಿಂತ ಮೊದಲು ಗೆದ್ದುಬಿಡ್ಬೋದು. ಖಾಸಗಿ ಉದ್ಯೋಗಗಳು ಗೌರ್ಮೆಂಟಿಂದ ಹೋಗಲಿ, ಪ್ರೈವೇಟಲ್ಲಿ ಕೆಲಸ ಸೇರಬೇಕು ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಇಲ್ಲದೆ ಅಲೋನೆ ಮಾಡೋದಿಲ್ಲ. ಈಗ ನನಗೆ ಎಷ್ಟೋ ಜನ ಫ್ರೆಂಡ್ಸ್ ಇದ್ದಾರೆ ಬೇರೆ ಬೇರೆ ಕಂಪನಿಗಳಲ್ಲಿ, ಕಳಿಸ್ತೀನಿ, ಕಳಿಸಿದವ್ರಿಗೆ ರಿಜೆಕ್ಟ್ ಮಾಡಿ ಕಳಿಸ್ತಾರೆ ಜಸ್ಟ್ ಫಾರ್ ಮಾರ್ಕ್ಸ್ ಕಾರ್ಡ್. ಅವನು ಬರೀ 10th marks card ತೊಗೊಂಬಂದಿದ್ದಾನೆ, PUC ಓದಿದ್ದಾನೆ ಅಂತಾನೆ, ಫೇಲ್ ಆಗಿದ್ದಾನಂತೆ. ಆ PUC fail ಆದಂತ ತೊಗೊಂಡು ನಾವೇನು ಮಾಡೋಣ ಅಂತಾರೆ ಅವರು. ಹಾಗಾಗಿ ಗೌರ್ಮೆಂಟ್ಗಿಂತನೂ ನೀವು ಪ್ರೈವೇಟಲ್ಲಿ ಹೋಗ್ಬೇಕು ಅಂದರೆ, ಗೌರ್ಮೆಂಟಲ್ಲಾದರೂ ನಿಮ್ಮ ಮಾರ್ಕ್ಸ್ ನೋಡಲ್ಲ ನಾವು, ಜಸ್ಟ್ ಒಂದು ಕಾಂಪಿಟೇಟಿವ್ CET exam ಬರ್ಸಿ ಜಾಬ್ ಕೊಡ್ತಾರೆ. ಪ್ರೈವೇಟಲ್ಲಿ there is no CET, ಅಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡೇ ಮುಖ್ಯ. ಮಾರ್ಕ್ಸ್ ಕಾರ್ಡಲ್ಲಿ ಪಾಸ್ ಇದ್ದಿರೋ ಫೇಲ್ ಇದ್ದಿರೋ ಬೇಸಲ್ಲೇ ಜಾಬ್ ಡಿಸೈಡ್ ಆಗುತ್ತೆ. ಹಾಗಾಗಿ ಖಾಸಗಿ ಜಾಬ್ ಮಾಡಬೇಕಂದ್ರೂ ಸರ್ಟಿಫಿಕೇಟ್ ಬೇಕು. ಇಂಡಸ್ಟ್ರಿ ಆರಂಭ ಮಾಡ್ತೀನಿ, ನಾನು ಆಂಟ್ರಪ್ರನರ್ ಆಗ್ತೀರಿ ಅನ್ನೋ ಕೆಲವ್ರು ಮಾತಾಡ್ತಾ ಇರ್ತೀರಿ. ಇಷ್ಟಿಷ್ಟು ಏಜ್ ನಿಮ್ದು 18 ವರ್ಷ ಆಗಿಲ್ಲ, ಆಂಟ್ರಪ್ರನರ್ ಆಗ್ತೀವಿ ಅಂತ ಬಿಲ್ಡಪ್ ಮಾಡ್ತಾ ಇರ್ತೀರ. ಅದು ಮಾಡಬೇಕು ಅಂದರೂ ನಿಮಗೆ ದೊಡ್ಡ ದೊಡ್ಡ ಕಂಪನಿ ಆರಂಭ ಮಾಡೋದಕ್ಕೆ ನಿಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು ಹುಡುಕ್ತಾರೆ, ಅಲ್ಲೂ ಸರ್ಟಿಫಿಕೇಟ್ ಬೇಕು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋದಕ್ಕೆ ಸರ್ಕಾರದಲ್ಲಿ ಬೃಹತ್ ಬೃಹತ್ ಯೋಜನೆ ಇದೆ, 10-10 ಲಕ್ಷದವರೆಗೂ ಇಂಟ್ರೆಸ್ಟ್ ರಹಿತ ಸಾಲ ಕೊಡ್ತಾರೆ. ಅದಕ್ಕೂ ಬೇಕಾಗಿರೋದು ನಿಮ್ಮ ಮಾರ್ಕ್ಸ್ ಕಾರ್ಡ್.
ಒಂದು ಗೊತ್ತಿರಲಿ, ನಿಮ್ಮ ಡಿಗ್ರಿ ಗಿಗ್ರಿ ಎಲ್ಲ ಇದೆಯಲ್ಲ, ಅದ್ರ ವ್ಯಾಲ್ಯೂ ನಿಮಗೆ ಗೊತ್ತಿರಲ್ಲ. ಬಡವರಿಗೆ ಆ ಡಿಗ್ರಿ ಎಜುಕೇಷನ್ ಸರ್ಟಿಫಿಕೇಟ್ಗಳು ರೈಸ್, ಅದು ಊಟ. ಇವತ್ತು ನಾವು ಬಡ ಕುಟುಂಬದಿಂದ ಬಂದು ಇಷ್ಟೆಲ್ಲ ಮಾತಾಡ್ತೀವಿ, ಇಷ್ಟೆಲ್ಲ ಚೆನ್ನಾಗಿದ್ದೀವಿ ಅಂದರೆ ನಮಗದು ಅನ್ನ ಕೊಟ್ಟಿದೆ. ಬಟ್ ಸಿರಿವಂತರು ನಮ್ಮ ಹತ್ರ ಬೇಕಾದಷ್ಟಿದೆ ಅಂದರೆ ಏನು ಓದಿದ್ಯಾ ಕೇಳ್ತಾರೆ. ಡಿಗ್ರಿ ಫೇಲ್ ನಾನು ಅಂದರೆ ನಿಮ್ಮ ವ್ಯಾಲ್ಯೂ ಡೌನ್. ರಿಚ್ ಇದೆಯಾ ಅಂದರೆ ನಿನ್ನ ಹತ್ರ ಒಂದು ಡಿಗ್ರಿ ಭುಜದ ಮೇಲಿತ್ತು ಅಂದರೆ that is jewel of you, ಅದು ನಿಮಗೆ ಆಭರಣವಾಗಿ ಕಾಣಿಸುತ್ತೆ. ಹಾಗಾಗಿ ಇಷ್ಟು ರೀಸನ್ಗೆ ಸರ್ಟಿಫಿಕೇಟ್ ಬೇಕು. SSLC certificate value ಇಲ್ಲ ಅಂತ ಯಾರಾದರೂ ಹೇಳ್ತಾ ಇದ್ದರೆ ಅದು ಸುಳ್ಳು. PUC ಸರ್ಟಿಫಿಕೇಟ್ಗೆ ವ್ಯಾಲ್ಯೂ ಇಲ್ಲ ಅಂತ ಇದ್ರೆ ಅದು ಸುಳ್ಳು. ಯಾವನಿಗೋ ಜಾಬ್ ಸಿಕ್ಕಿಲ್ಲ, ಯಾರಿಗೋ ಜಾಬ್ ಸಿಕ್ಕಿಲ್ಲ ಅಂದರೆ that's not a matter. ನಿನಗೆ ಜಾಬ್ ಇದೆ, ಇಷ್ಟು ಕ್ಷೇತ್ರಗಳಿದ್ದಾವೆ, ಸಕ್ಸಸ್ ಕಾಣ್ತೀಯ, ಕಂಡೇ ಕಾಣ್ತೀಯ. ಹಾಗಾಗಿ ಇನ್ನು 40 ದಿವಸ ತಪಸ್ ಮಾಡಲೇಬೇಕು. ನಿಮ್ಮ ಅಪ್ಪ ಅಮ್ಮನ ಎಕ್ಸ್ಪೆಕ್ಟೇಷನ್ ರೀಚ್ ಆಗಕ್ಕಾಗಲಿಲ್ಲ, ಅವ್ರದ್ದೇನೋ ದೊಡ್ಡ ದೊಡ್ಡ ನಿರೀಕ್ಷೆ ಇರುತ್ತೆ, ಆಗಲಿಲ್ಲ. ಟೀಚರ್ಗಳ ಎಕ್ಸ್ಪೆಕ್ಟೇಷನ್ ರೀಚ್ ಆಗಕ್ಕಾಗಲಿಲ್ಲ. ಈ ಕೆಟಗರಿಯಲ್ಲಿ ನೀವೇನಿದ್ದೀರಾ, ನಾನು ಇದ್ದೀನಿ. ನನ್ನ ಅಪ್ಪ ಅಮ್ಮನ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕೆ ನನ್ನ ಕೈಲಾಗಲಿಲ್ಲ, ನನ್ನ ಟೀಚರ್ಗಳ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕೂ ನನ್ನ ಕೈಲಾಗಲಿಲ್ಲ. ಅಟ್ಲೀಸ್ಟ್ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ, ನಾನೇನಾಗಬೇಕು ಬದುಕಲ್ಲಿ ಅಂತ, ಅದನ್ನು ನಾನು ರೀಚ್ ಆಗಿದ್ದೀನಿ. ನೀವು ಅಷ್ಟೇ, ನಿಮ್ಮ ಅಪ್ಪ ಅಮ್ಮನ 90 ಬೇಕಾಗಿಲ್ಲ ರೀಚ್ ಆಗೋದು, ನಿಮ್ಮ ಟೀಚರ್ಗಳ 80 ಬೇಕಾಗಿಲ್ಲ ರೀಚ್ ಆಗೋದು. ಅಟ್ಲೀಸ್ಟ್ 40 ತಗೊಂಡು ಪಾಸ್ ಹಾಕ್ಕೊಂಡು ಹೊರಗೆ ಬರ್ರಿ, ಇನ್ನೂ ಬಿಂದಾಸ್ ಲೈಫ್ ಇದೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಡಿಗ್ರಿ ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಎಲ್ಲ PU ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ನೀವು ಅಲ್ಲೇ ಉಳ್ಕೊಂಡಿದ್ದೀರಾ, ಎಲ್ಲೋ ಬೀದಿಯಲ್ಲಿ ಬಿದ್ಕೊಂಡಿದ್ದೀರಾ ಅಂದರೆ ಹೆಂಗಾಗ್ಬೋದು ಪರಿಸ್ಥಿತಿ? ಅದನ್ನು ಯೋಚನೆ ಮಾಡಿರಿ. ನಿಮ್ಮ ಕೈಯಲ್ಲಿ ಕೇಪಬಿಲಿಟಿ ಇಲ್ವಾ? ಬೇಕಾದಷ್ಟು ಶಕ್ತಿ ಇದೆ. ಈ 40 ದಿನ ಆ ಎನರ್ಜಿ ಏನು ಅಂತ ನಿಮಗೆ ಗೊತ್ತಾಗತ್ತೆ. ಒಂದಷ್ಟು ಎಫರ್ಟ್ ಹಾಕೋಕೆ ಸ್ಟಾರ್ಟ್ ಮಾಡಿರಿ. ಮೋರ್ ಪವರ್ಫುಲ್ ಹುಡುಗ ಹುಡುಗಿಯರು ಇರ್ತೀರ ನೀವು. ನಿಮ್ಮದು ಡ್ರೀಮ್ ದೊಡ್ಡ ದೊಡ್ಡದೇ ಇರುತ್ತೆ, ಏನು ಚಿಕ್ಕ ಡ್ರೀಮ್ ಇದೆ ಅಂತಲ್ಲ. ಆಲ್ಟಿಟ್ಯೂಡ್ ದೊಡ್ಡ ಶಿಖರವನ್ನೇ ನೋಡ್ತಿರ್ತೀರಿ ನೀವು. ಬೇರೆಯವರೆಲ್ಲ ಸಣ್ಣ ಪುಟ್ಟ ಜಾಬ್ ಹುಡ್ಕೊಂಡು ಓದ್ತಾ ಇದ್ರೆ ನಿಮ್ದು ಡ್ರೀಮೇ ದೊಡ್ಡದಿರ್ತವೆ, ನಿಮ್ಮ ಆಲ್ಟಿಟ್ಯೂಡೇ ಹೈಯೆಸ್ಟ್ ಇರುತ್ತೆ. ಆದರೆ ಅವರೆಲ್ಲ ಕೆಲವರು ಆ್ಯಪ್ಟಿಟ್ಯೂಡ್ ಇಟ್ಕೊಂಡಿದ್ದಾರೆ. ಆ್ಯಪ್ಟಿಟ್ಯೂಡ್ ಅಂದರೆ ಏನು, ಓದೋದು, ಮ್ಯಾಥ್ಸು ಸೈನ್ಸ್ ಎಲ್ಲ ಓದ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಅವ್ರಿಗಿಂತ ಮೊದಲು ರೀಚ್ ಆಗೋದು ಯಾರು ಅಂದರೆ ನೀವೇ. Because ನಿಮ್ಮ ಆ್ಯಟಿಟ್ಯೂಡ್ ಸ್ಟ್ರಾಂಗ್ ಇದೆ. ಆಲ್ಟಿಟ್ಯೂಡ್ ಮುಟ್ಟಬೇಕು ಅಂತಂದರೆ ಕೇವಲ ಸಬ್ಜೆಕ್ಟ್ ನಾಲೆಡ್ಜ್ ಇರುವ ಕ್ಷಮತೆ, ಆ್ಯಪ್ಟಿಟ್ಯೂಡ್ ಸಾಕಾಗಲ್ಲ, ಅದ್ರ ಜೊತೆ ಆ್ಯಟಿಟ್ಯೂಡ್ ಬೇಕು. ಆ ಆ್ಯಟಿಟ್ಯೂಡ್ ನಿಮ್ಮೊಳಗಿದೆ. ಯಾರೀಗ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದೀರಾ, ನಿಮ್ಮ ಹತ್ರ ಆ್ಯಪ್ಟಿಟ್ಯೂಡ್ ಕಡಿಮೆ ಇರ್ಬೋದು, ಆ್ಯಟಿಟ್ಯೂಡ್ ಜಾಸ್ತಿ ಇದೆ. ಆ ಆ್ಯಟಿಟ್ಯೂಡ್ಗೆ ಜೊತೆ ಸ್ವಲ್ಪ ಆ್ಯಪ್ಟಿಟ್ಯೂಡ್ ಆ್ಯಡ್ ಮಾಡಿರಿ, ತುಂಬ ಬೇಕಾಗಿಲ್ಲ. 40 ಮಾರ್ಕ್ಸ್ ತೊಗೊಳ್ರಿ ಸಾಕು ನಮಗೆ. ಆಲ್ಟಿಟ್ಯೂಡ್ ಡೆಫಿನೆಟ್ಲಿ ರೀಚ್ ಆಗ್ತೀರಾ, ಎತ್ತರಕ್ಕೆ ಬಂದೇ ತಲುಪ್ತೀರಾ. ಹಾಗಾಗಿ ಇವತ್ತು ಡಿಸೈಡ್ ಮಾಡಬೇಕು, ಇನ್ನು 40 ದಿವಸ ನಾನು ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡೇ ಮಾಡ್ತೀನಿ ಅಂತ. 40 ದಿವಸ ಅಂದರೆ ನೀವು ನೆಗ್ಲೆಕ್ಟ್ ಮಾಡಬೇಡ್ರಿ, ಇಷ್ಟು ದಿನ ಹೆಂಗೋ ಹೋಯ್ತದು. ನಾನು ಕೂಡ 10th ಓದಿದ್ದು ಜನವರಿ ಫೆಬ್ರವರಿ ಮಾತ್ರ, ಮಾರ್ಚಲ್ಲಿ ಎಕ್ಸಾಮ್ ಬರೆದಿದ್ದೀನಿ. PUC ಓದಿದ್ದು ಫೆಬ್ರವರಿ ಮಾರ್ಚ್ ಮಾತ್ರ.
ಫೆಬ್ರವರಿ ಮಾರ್ಚಲ್ಲಿ ಓದಿ ಏಪ್ರಿಲ್ ಎಕ್ಸಾಮ್ ಇತ್ತು, ಬರೆದ್ಬಿಟ್ಟಿದ್ದೀನಿ. ಅಷ್ಟು ಬರ್ಕೊಂಡೆ ನಾನು ಒಳ್ಳೆ ಸ್ಕೋರ್ ಮಾಡ್ಕೊಂಡು ಹೊರಗೆ ಬಂದಿದ್ದೀನಿ. ಮೊದಲೆಲ್ಲ ಓದೇ ಇಲ್ಲ. ನನ್ನ ಕೆಟಗರಿಯ ಹುಡುಗ ಹುಡುಗಿಯರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. 40 ದಿವಸ ಅನ್ನೋದು ಸ್ಮಾಲ್ ನಂಬರ್ ಅಲ್ಲ. ದಿನಕ್ಕೆ 6 ಗಂಟೆ ಓದಿದರೆ 6 ಅವರ್ಸ್ ಓದ್ಬೋದು, ಆರಾಮಾಗಿ ಓದ್ಬೋದು. ಬೆಳಿಗ್ಗೆ 7ರಿಂದ 10 ಓದಿ ಹಗಲೆಲ್ಲ ಮಲ್ಕೊಳ್ರಿ, ಸಂಜೆ 7ರಿಂದ 10 ಓದ್ರಿ, 6 ಗಂಟೆ ಆಯಿತು. ಇನ್ನೂ ಜಾಸ್ತಿ ಓದ್ಬೋದು ನೀವು ಮನ್ಸು ಮಾಡಿದರೆ. ಜಸ್ಟ್ 6 ಅವರ್. ನೀವು 6 ಅವರ್ ಒಬ್ಬೋ ಅಂದ್ಕೋಬೇಡ್ರಿ, ಸಿಂಪಲ್ ಥಿಂಕ್ ಮಾಡ್ರಿ. ಬೆಳಗ್ಗೆ 7ರಿಂದ 10 3 ತಾಸು ಓದ್ಬಿಟ್ರೆ 3 ಅವರ್ ಮುಗೀತು, ಅರ್ಧ. ನೀವು ಮತ್ತೇನಾದ್ರು ಮನ್ಸು ಮಾಡಿ 11 ಗಂಟೆಯಿಂದ 2 ಗಂಟೆವರೆಗೂ ಹೋದರೆ 12, 1, 2 ಮುಗುದೇ ಹೋಯ್ತು ನಿಮ್ಮದು. ಆಮೇಲೆ ಫ್ರೀ, ಗೆಟ್ the rest. 6 ಗಂಟೆ 40 ದಿವಸ ಓದ್ರಿ. ಕಾಲೇಜ್ಗಳಲ್ಲಿ ಸುಮ್ಮನೆ ಅಲ್ಲೇನು ಕ್ಲಾಸ್ ನಡೀತಾ ಇಲ್ಲ, ಸುಮ್ಮನೆ ಕರ್ದು ಕೂರಿಸ್ತಾ ಇದ್ದಾರೆ ಅಂದರೆ ಅವಾಯ್ಡ್ ಮಾಡೋದಾರು ಮಾಡ್ಬೋದು. Because syllabus ಮುಗ್ದಿದ್ರೆ ನೀವು ಅಲ್ಲೋಗಿ ಟೈಮ್ ಪಾಸ್ ಮಾಡೋದೇನು ಬೇಕಾಗಿಲ್ಲ. ಅಲ್ಲಿ ಸಿಲೆಬಸ್ ಮುಗ್ದಿಲ್ಲ, ಏನೋ ನೀವು ಮನೇಲಿ ಓದೋದಕ್ಕಿಂತ ಹೆಚ್ಚಿನದೇನೋ ಸಿಗ್ತಾ ಇದೆ ಸ್ಕೂಲಲ್ಲಿ, ಕಾಲೇಜಲ್ಲಿ, you can go there. 40 ದಿವಸ ಜಸ್ಟ್ 6 ಅವರ್ ವರ್ಕ್ ಮಾಡಿದರೆ 240 ಅವರ್ಸ್ ಆಗತ್ತೆ. 240 ಅವರ್ಸ್ ಅಂದರೆ ಗಂಟೆಗೆ ಒಂದೊಂದು ಮಾರ್ಕ್ಸ್ ಬಂದರೂ 240 ಮಾರ್ಕ್ಸ್ ಬಂತು ಅಂತ ಅರ್ಥ. 240 ಮಾರ್ಕ್ಸ್ ಬಂತು ಅಂದರೆ ಇವತ್ತಿನವರೆಗೂ 0 ಇದ್ದರೂ ನೀವು ಇನ್ನು 40 ದಿವಸದಲ್ಲಿ 240 ತೊಗೊಂಡು ಪಾಸಾಗಿ ಬರ್ತೀರಾ. ನಮಗೆ ನೀವು ಬರ್ತಿದ್ದಂಗೆ ಬೇಕಿದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಷ್ಟೇ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಇತ್ತು ಅಂದರೆ you are open to all. 12th fail ಗಿಲ್ತ್ fail picture ನೋಡಿರ್ತೀರ ನೋಡ್ರಿ, ಅಲ್ಲಿ ಫೇಲ್ ಆದಾಗ ಎಷ್ಟು ಅವಮಾನ ಅನುಭವಿಸ್ತಾರೆ, ನೆಕ್ಸ್ಟ್ ಹೆಂಗೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ, ಹೆಂಗೆ ಸಕ್ಸಸ್ ಕಾಣ್ತಾರೆ. ಪಾಸ್ ಅನ್ನೋದು 2 ಅಕ್ಷರದ 1.5 ಅಕ್ಷರದ ಪದ ಇರ್ಬೋದು, ಆದರೆ ಅದಕ್ಕೆ ವ್ಯಾಲ್ಯೂ ಇದೆ. That reason ಅದನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ. ಇವತ್ತಿಂದ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. Enjoy the journey, not only destination. Pass ಆದ ಮೇಲೆ ಹೇಗಿರ್ತೀನಿ ಅನ್ನೋದ್ರ ಬಗ್ಗೆ ವರಿ ಮಾಡಬೇಡ್ರಿ. ಈಗ ಸಿಂಪ್ಲಿ ನಾನೆಲ್ಲೋ ಬಿಜಾಪುರಕ್ಕೆ ಏನೋ ಸೆಷನ್ನಿಗೆ ಕರೀತಾರೆ, ಅಲ್ಲಿ ಚಾಣಕ್ಯ ಅಕಾಡೆಮಿ ಅಂತ ಇದೆ. ಅಲ್ಲಿ ನಂಗೆ ಮಾತಾಡೋಕೆ ಕೊಡೋದು 2 ಗಂಟೆ ಮಾತ್ರ, 2 ಅವರ್ ಮಾತಾಡೋಕೆ ಕೊಡ್ತಾರೆ. ಅದಕ್ಕೆ ಜರ್ನಿ ಎಷ್ಟು ಅವರ್ ಇರುತ್ತೆ? ಬ್ಯಾಂಗ್ಳೂರಿಂದ ಬಿಜಾಪುರ್ಗೆ 10 ಗಂಟೆ ಹೋಗಬೇಕು, 10 ಗಂಟೆ ವಾಪಸ್ ಬರಬೇಕು. 20 ಗಂಟೆ ಜರ್ನಿ, 2 ಅವರ್ ಸೆಷನ್. ನಾನು 2 ಅವರ್ ಸೆಷನ್ ಬಗ್ಗೆ ವರಿ ಮಾಡ್ತಾ 20 ಗಂಟೆ ನಾನು ಸಫರ್ ಪಟ್ಟೆ ಅಂದರೆ ಅದು ನನ್ನ ಫ್ರೂಟ್ಫುಲ್ ಆಗಿರಲ್ಲ. ಆ ಜರ್ನಿ ಟೈಮಲ್ಲಿ ಹೋಗುವ ಪ್ರತಿಯೊಂದು ಇವೆಂಟ್ಗಳನ್ನ ಎಂಜಾಯ್ ಮಾಡ್ತಾ ಹೋಗ್ಬೇಕು, ಆ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡಬೇಕು. ಈಗ ಧರ್ಮಸ್ಥಳಕ್ಕೋ ತಿರುಪತಿಗೆ ಹೋಗ್ತೀರಾ, 10 to 20 second ದೇವರು ನೋಡೋಕೆ ಬಿಡ್ತಾರೆ ನಿಮಗೆ. ಜರ್ನಿ ಎಷ್ಟು ಮಾಡಿರ್ತೀರಾ? 20-20 ಗಂಟೆ ಮಾಡಿರ್ತೀರಾ. ಆ ಜರ್ನಿನ ದೇವ್ರು ನೋಡೋದಕ್ಕೋಸ್ಕರ ನೀವು ಕಷ್ಟಪಡೋದಲ್ಲ, ಆ ಜರ್ನಿ, ಆ ಘಾಟ್ಗಳು, ಆ ರೋಡ್ಗಳು, ಅಲ್ಲಿನ ಫುಡ್ಗಳು ಎಲ್ಲದನ್ನೂ ಎಂಜಾಯ್ ಮಾಡಬೇಕು. ಅದೇ ರೀತಿ ಸ್ಟಡಿ ನಿಮ್ಮ ರಿಸಲ್ಟ್ ಬಂದ ಮೇಲೆ ಎಂಜಾಯ್ ಮಾಡೋದಲ್ಲ. ಇವತ್ತು ಒಂದು ಟಾಪಿಕ್ ಓದ್ತಾ ಇದ್ದೀರಾ, ಖುಷಿ ಪಡ್ರಿ. ನ್ಯಾಷನಲ್ ಮೂವ್ಮೆಂಟ್ ಓದ್ತಾ ಇದ್ದೀರಾ, ಖುಷಿ ಪಡ್ರಿ. ಯಾವುದೋ ಅಕೌಂಟೆನ್ಸಿಯ ಫಾರ್ಮುಲಾ ಲೆಕ್ಕಗಳನ್ನ ಕಲಿತಿದ್ದೀರಾ, ಖುಷಿ ಪಡ್ರಿ. ಯಾವುದೋ ಫಿಸಿಕ್ಸ್ನ ಒಂದು ವಿಚಿತ್ರವಾದ ಟಾಪಿಕನ್ನು ಅರ್ಥ ಮಾಡ್ಕೊಂಡ್ರಿ, ಖುಷಿ ಪಡ್ರಿ. Every day every knowledge enjoy ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಸಕ್ಸಸ್ ತನಿಗೆ ತಾನೇ ಬಂದಿರುತ್ತೆ.
ಡೆಸ್ಟಿನೇಷನ್ ಒಂದೇ ಎಂಜಾಯ್ ಮಾಡೋದಲ್ಲ, ಜರ್ನಿನೇ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹ್ಯಾಪಿಯಾಗೇ ಇರ್ತೀರ ನೀವು. ಯಾಕೆ ಸ್ಟಡಿನ ಬೋರ್ ಅಂದ್ಕೋತೀರಿ ಅಂದರೆ ಮುಂದೆ ಪಾಸ್ ಆಗೋದಕ್ಕೋಸ್ಕರ ಈಗ ಕಷ್ಟಪಡ್ತಿದ್ದೀನಿ ಅಂದ್ಕೊಂಡಿದ್ದೀರ. ಕಷ್ಟಪಡೋದಲ್ಲ, ಅದನ್ನು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಪ್ರತಿ ಸಬ್ಜೆಕ್ಟನ್ನು ಆಟೋಮೆಟಿಕ್ಲಿ ನಿಮಗೆ ಬೇಕಾದ ಸಕ್ಸಸ್ ಬಂದೇ ಬರುತ್ತೆ. How to make a plan, ಇಷ್ಟೊತ್ತರೆಗೂ ಪುರಾಣ ಮಾಡಿದೆ, ನೀವು ಆಗಲ್ಲ ಅಂದರೆ ಆಗಲೇಬೇಕು ಅಂತ. ಈಗ ಏನು ಫೇಲ್ ಆಗ್ತೀವಿ ಅಂತ ಡಿಸೈಡ್ ಆಗಿಬಿಟ್ಟಿದ್ದೀರಲ್ಲ, ನೀವು 100ಕ್ಕೆ 100 ಇಷ್ಟು ದಪ್ಪ ಬುಕ್ ಇಟ್ಕೊಂಡು ಅಷ್ಟು ಸಿಲೆಬಸ್ ಓದೋದು ಬೇಕಾಗಿಲ್ಲ. ನೀವು ಯಾವ್ಯಾವ ಚಾಪ್ಟ್ರಲ್ಲಿ ಇಂಪಾರ್ಟೆಂಟ್ ಹೆಚ್ಚು ಕ್ವಶನ್ ಬಂದಿದೆ ನೋಡಿಕೊಂಡು ಬ್ಲೂ ಪ್ರಿಂಟ್ ಇಟ್ಕೊಂಡು ಅರ್ಧ ಬುಕ್ಕನ್ನು ಫಿಕ್ಸ್ ಮಾಡ್ಕೊಳ್ರಿ. ನಿಮಗೆ ಅರ್ಥನೇ ಆಗಲ್ಲ, ತಲೆಗೆ ಹೋಗಲ್ಲ ಅಂತ ಅರ್ಧ ಬುಕ್ಕನ್ನು ಬಿಟ್ಟೇ ಬಿಡ್ರಿ, ನೋ ಪ್ರಾಬ್ಲಮ್. ಇದನ್ನು ಏನು 100ಗೆ 100 ತೆಗಿಬೇಕು ಅಂತಂದ್ರೆ ಅವ್ರು ಹೆಂಗಾರು ಓದ್ಕೊಳ್ಳಿ. ನಿಮ್ಮ ಪರಿಸ್ಥಿತಿ ಹೆಂಗಿದೆ ಅಂದರೆ ಇವತ್ತಿನವರೆಗೂ ನೀವು ಫೇಲ್ ಆಗ್ತೀವಿ ಅಂತ ಡಿಸೈಡ್ ಆಗಿದ್ದೀರಾ. ಹಿಂಗಿದ್ಮೇಲೆ ಇಡೀ ಬುಕ್ ಓದ್ತೀವಿ ಅಂದರೆ ಆಗೋದೇ ಇಲ್ಲ. ಬೆಸ್ಟ್ ಆ್ಯಂಡ್ ಹೆಚ್ಚು ಸ್ಕೋರ್ ಬರುವಂಥ, ನಿಮಗೆ ಈಸಿಯಾಗಿ ಅರ್ಥ ಆಗುವಂಥ ಅರ್ಧ ಚಾಪ್ಟರ್ಸ್ಗಳು 50% ಚಾಯ್ಸ್ ಮಾಡ್ಕೊಳ್ರಿ. ಬ್ಲೂ ಪ್ರಿಂಟಲ್ಲಿ ಯಾವುದಕ್ಕೆ ಹೆಚ್ಚು ವೆಯ್ಟೇಜ್ ಇದೆ ಮತ್ತು ಅದು ಈಸಿ ಇದೆಯಾ ನೋಡ್ಕೊಳ್ರಿ. ನೋಡ್ಕೊಂಡು ರೆಡಿಯಾಗಿ ಹಳೆ ಕ್ವಶನ್ ಪೇಪರಲ್ಲಿ ಯಾವ್ದು ಹೆಚ್ಚು ರಿಪೀಟ್ ಆಗಿತ್ತು, ಹೇಗೆ ಬರ್ತಾ ಇತ್ತು ಒಂದಿಷ್ಟು ವರ್ಕ್ ಮಾಡಿದ್ರಿ ಅಂದರೆ ಆಟೋಮೆಟಿಕ್ಲಿ ನಿಮಗೆ ಬೇಕಾದ 40% ಬಂದೇ ಬರುತ್ತೆ. 50%ಗೆ ಹೆಂಗಿರಬೇಕು ಅಂದರೆ ಪರ್ಫೆಕ್ಷನ್ ಇರಬೇಕು. ನೀವು 50%ನ್ನು 100% ಬುಕ್ ಥರ ಗ್ಲ್ಯಾನ್ಸ್ ಮಾಡ್ಕೊಂಡು ಹೋಗೋದಲ್ಲ, ಆ್ಯಕ್ಯುರೇಟಾಗಿ ಇದ್ಬಿಟ್ರಿ ಅಂದರೆ 40% ಬಂದು ಆಟೋಮೆಟಿಕ್ಲಿ ಸಕ್ಸಸ್ ಆಗ್ತೀರಾ. ನಿಮಗೇನೋ ಕನ್ಫ್ಯೂಷನ್ ಆಗ್ತಾ ಇತ್ತು ಅಂದರೆ ಎಲ್ಲದಕ್ಕೂ ಮಂಜುನಾಥ್ ಸರ್ ಹತ್ರ ಹೋಗೋಣ ಅಂತ ಕಾಮೆಂಟ್ ಮಾಡಿದ್ರೆ ಎಲ್ಲದಕ್ಕೂ ನಾನು ರಿಪ್ಲೈ ಮಾಡೋಕ್ಕಾಗದೇ ಇರ್ಬೋದು. ಯಾಕಂದರೆ arts, commerce, science, high school ಎಷ್ಟು ಸಿಲೆಬಸ್ ಇದೆ. ನಿಮ್ಮ ಪಕ್ಕದಲ್ಲೇ ನನಗಿಂತ ಎಕ್ಸ್ಪರ್ಟ್ಗಳು, ನನಗಿಂತ ಬುದ್ಧಿವಂತರು, ನನಗಿಂತ ಹೆಚ್ಚು ಮೋಟಿವೇಟ್ ಮಾಡುವಂಥ ಟೀಚರ್ಸ್ ಇದ್ದಾರೆ. ನಿಮ್ಮ ಟೀಚರ್ಸ್ಗಳ ಹೆಲ್ಪ್ ತಗೊಳ್ರಿ. ಅವ್ರು ಈ ಟೈಮಲ್ಲಿ ಪಕ್ಕ ಹೆಲ್ಪ್ ಮಾಡ್ತಾರೆ ನಿಮಗೆ. ಯಾಕಂದರೆ ಅವ್ರಿಗೂ ಗೊತ್ತು what is the difficulty of student ಅಂತೇಳಿ. ನಿಮ್ಮ ಹೆಚ್ಚು ನಾಲೆಡ್ಜಬಲ್ ಫ್ರೆಂಡ್, ನಂಗೊಂದು ಯಾವುದೋ ಪೈಥಾಗೋರಿಯನ್ ಥೆರಮ್ ಬರ್ತಾ ಇರಲಿಲ್ಲ, ನಾವು ಅವಾಗಿದ್ದ 10thಲ್ಲಿ ಪೈಥಾಗೋರಿಯನ್ ಇತ್ತು. ಬರದೇ ಇದ್ದಾಗ ಟೀಚರ್ಸ್ ಹತ್ರ ಹೇಳ್ಸ್ಕೊಂಡ್ರೆ ಅರ್ಥನೇ ಆಗ್ತಿರ್ಲಿಲ್ಲ. ಒಬ್ಬ ಫ್ರೆಂಡ್ ಹತ್ರ ಹೋದೆ, ಆ ಫ್ರೆಂಡ್ ಭಾಳ ನೀಟಾಗಿ ಹಿಂಗೆ ಗೆರೆ ಹಾಕಿ ಹಿಂಗೆ ಹಾಕಿ ಇದು ಹಿಂಗೆ ಹಿಂಗೆ ಅಂತ ಹೇಳ್ಕೊಟ್ಟ. ವಿತಿನ್ 5 ಮಿನಿಟ್ ಆ ಫಾರ್ಮುಲಾ ಕಲ್ತ್ಕೊಂಡೆ, ಆ ಥೆರಮ್ ಕಲ್ತ್ಕೊಂಡೆ, ಆರಾಮಾಗಿ ನನಗೆ ಮ್ಯಾಥಮೆಟಿಕ್ಸ್ ಈಸಿ ಆಗ್ತಾ ಹೋಯಿತು. ಹಾಗಾಗಿ ಹೆಚ್ಚು ನಾಲೆಡ್ಜ್ ಇರುವಂಥ ಫ್ರೆಂಡ್ಸು, ನಿಮಗೆ ಸಪೋರ್ಟ್ ಮಾಡುವಂಥ ಟೀಚರ್ಸ್ಗಳ ಹೆಲ್ಪ್ ತೊಗೊಂಡ್ರಿ ಅಂದರೆ ಆಟೋಮೆಟಿಕ್ಲಿ ಪಾಸ್ ಆಗ್ತೀರಾ. ನೀವು ಪಾಸ್ ಅನ್ನೋದು ಜಸ್ಟ್ ಒಂದು ಏನೋ ಕೆಲ್ಸಕ್ಕೆ ಬಾರದ ಒಂದು ರಿಸಲ್ಟ್ ಅನ್ಕೋಬೇಡ್ರಿ, ಅದಕ್ಕೆ ತುಂಬ ವ್ಯಾಲ್ಯೂ ಇದೆ. ಸಿಂಪ್ಲಿ ನನ್ನ ಕತೆ ಹೇಳೋದಾದರೆ ನಾನು MA in history ಮಾಡ್ತೀನಿ ಫಸ್ಟು, ಸುಮ್ಮನೆ ಖುಷಿಗೆ ಅಂತ MA in political science ಮಾಡ್ತೀನಿ. ಬಟ್ ನನಗೆ ಇವತ್ತು ಜಾಬ್ ಕೊಟ್ಟಿರೋದು ಹಿಸ್ಟ್ರಿ MA ಅಲ್ಲ, ಪೊಲಿಟಿಕಲ್ ಸೈನ್ಸ್ MA. ಆ ಒಂದು ಸರ್ಟಿಫಿಕೇಟ್ ನನಗೆ ಇವತ್ತು ಲಕ್ಷಗಟ್ಟಲೆ ಸಂಬಳ ಕೊಡ್ತಾ ಇದೆ. That reason ಒಂದು ಸರ್ಟಿಫಿಕೇಟ್ ಒಂದು ಪಾಸ್ ಅನ್ನೋದಕ್ಕೆ ತುಂಬ ವ್ಯಾಲ್ಯೂ ಇದೆ. ಅದನ್ನು ನಾನು ಥಿಂಕ್ ಮಾಡಿಕೊಂಡು ಅದಕ್ಕೆ ಗೌರವ ಕೊಟ್ಟು ಕೆಲಸ ಮಾಡಿರಿ, ಪಾಸಿಟಿವ್ ಥಿಂಕಿಂಗ್ ಮಾಡಿರಿ ಅಂತ ಇವತ್ತು ಹೇಳ್ತಾ ಇದ್ದೀನಿ. ಇದು ಗ್ಯಾರಂಟಿ ಸಕ್ಸಸ್ ಕೊಡುತ್ತಾ? ನನಗೆ ಗ್ಯಾರಂಟಿ ಇಲ್ಲ. ಬಟ್ ನೆಗೆಟಿವ್ ಥಿಂಕಿಂಗ್ ಮಾಡಿದ್ರಿ ಅಂದರೆ, ನಾನು ಫೇಲ್ ಆಗ್ತೀನಿ ಅಂತ ಈಗಲೇ ಡಿಸೈಡ್ ಮಾಡಿದ್ರಿ ಅಂದರೆ ಡೆಫಿನೆಟ್ಲಿ ಫೇಲ್ ಆಗ್ತೀರ.
ಈಗ ಈ ವಿಡಿಯೋ ನೋಡೋಂಥ ಎಲ್ಲ ಹುಡುಗ ಹುಡುಗಿಯರು ಡಿಸೈಡ್ ಆಗ್ತೀರಾ, ನಾನು ಪಾಸ್ ಆಗ್ತೀನಿ ಅಂತ. Not guarantee ಎಲ್ಲರೂ ಪಾಸ್ ಆಗ್ತೀರಾ ಅಂತ. ಒಂದು 50-60% ಪಾಸಾಗಿ 40% ಉಳ್ಕೊಂಬಿಡ್ಬೋದು. ಆದರೆ ಈ ವಿಡಿಯೋ ನೋಡೋಂಥ ಎಲ್ಲರೂ ನೀವು ಡಿಸೈಡ್ ಮಾಡಿರಿ ನಾನು ಫೇಲ್ ಆಗ್ತೀನಿ ಅಂತೇಳಿ, 100% ಎಲ್ಲರೂ ಫೇಲ್ ಆಗಿ ಆಗ್ತೀರಾ. Positive thinking not confirm success, but negative thinking definitely leads to success. ಹಾಗಾಗಿ ಪಾಸಿಟಿವ್ ಥಿಂಕ್ ಮಾಡಿರಿ. Value of the PUC and SSLC ಗೊತ್ತಿರಲಿ ನಿಮಗೆ. Sadhana_Academy ಜೊತೆ ಟಚ್ಚಲ್ಲಿರಿ. ನಾನು ಇಷ್ಟೇ ಹೇಳೋದು, SSLC PUC ಮಾಡ್ಕೊಂಡ್ರಿ, ನಮ್ಮ ಅಕಾಡೆಮಿಯ ವೀಡಿಯೋಸ್ಗಳು, ನಮ್ಮ ಅಕಾಡೆಮಿಯ ಕಂಟೆಂಟ್ಗಳು, ನಮ್ಮ ಅಕಾಡೆಮಿಯ ಮೋಟಿವೇಶನ್ಸ್ಗಳು ಟಚ್ಚಲ್ಲಿದ್ದರೆ ವಿತಿನ್ 2, 3, 4 ಇಯರಲ್ಲಿ 100% ಜಾಬ್ ಸಿಗುತ್ತೆ. Either government or private or entrepreneurship. ನಿಮ್ಮ ಬದುಕನ್ನು ನೀವು ರೂಪಿಸ್ಕೋತೀರಾ, ಬಟ್ ನೀಡ್ ಸರ್ಟಿಫಿಕೇಟ್. ನೀವು ನೆಗ್ಲೆಕ್ಟು ಲೆಜಿನೆಸ್ಸು ಮಾಡಿದ್ರೆ ಏನೂ ಬರಲ್ಲ. ಹಾಗಾಗಿ ಎಲ್ಲರಿಗೂ ಶುಭವಿದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡೋಕ್ಕಾಗಿಯೇ ಪ್ರಪಂಚ ಸೃಷ್ಟಿ ಮಾಡಿರೋದು. ನಮ್ಮ ಆಲಸ್ಯದಿಂದ, ನಮ್ಮ ಲೇಜಿನೆಸ್ಸಿಂದ, ನಮ್ಮ ನೆಗ್ಲಿಜೆನ್ಸಿಂದಾಗಿ ನಾವು ಕಳ್ಕೊತಾ ಇದ್ದೀವಿ. ಅದ್ರ ಬಗ್ಗೆ ಎಚ್ಚರಿಕೆ ಇಟ್ಕೊಂಡು ಇಷ್ಟು ದಿನ ಕಳೆದ್ಬಿಟ್ಟಿದ್ದೀರ, ಅಟ್ಲೀಸ್ಟ್ 40 ದಿನವನ್ನು ಪಾಸಿಟಿವ್ ಆಗಿ ಸ್ಪೆಂಡ್ ಮಾಡಿ ಸಕ್ಸಸ್ ಪಡೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಕಾಮೆಂಟನ್ನು ಕಂಪ್ಲೀಟ್ ನೋಡ್ತೀನಿ ನಾನು. ಇನ್ನೇನಾದರೂ ನಿಮಗೆ ಸ್ಟಡಿ ಪ್ರಾಬ್ಲಮ್ಗಳು, ಫಿಯರು, ಫೀವರು, ಒತ್ತಡ, ಪ್ರೆಷರ್ ಮ್ಯಾನೇಜ್ಮೆಂಟು, ಎಕ್ಸಾಮ್ ಹಾಲಲ್ಲಿ ಮರ್ತೋಗೋದು, ಇಂಥದ್ದೇನಾದರೂ ಆಗ್ತಾ ಇದ್ದರೆ ಕಾಮೆಂಟ್ ಮಾಡಿರಿ. ಅದಕ್ಕೆ ಸೈಂಟಿಫಿಕ್ಕಾಗಿ ಸೈಕಾಲಜಿಕಲ್ ಅನಾಲಿಸಿಸ್ ಮಾಡಿ ನಿಮಗೆ ವಿವರನ್ನ ಮತ್ತು ಸೊಲ್ಯೂಷನ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮ ಜೊತೆ ಟಚಲ್ಲಿರ್ತೀವಿ. ನಮಸ್ಕಾರ.